ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾತು ವಸ್ಸಲಾಮು ಅಲಾ ಸಯ್ಯಿದಿನಾ ಮುಹಮ್ಮದಿನ್ ವಅಲಾ ಆಲಿಹಿ ವಸಹ್ಬಿಹಿ ಅಜ್ಮഈನ್. ಅಮ್ಮಾ ಬಅದ್. ಸುನ್ನತ್ ನಮಾಜ್ಗಳ ವಿಚಾರದ ಕುರಿತಾಗಿದೆ ಈ ಕ್ಲಾಸ್. ಶಾರೀರಿಕವಾದಂತಹ ಇಬಾದತ್ಗಳ ಪೈಕಿ ಅತ್ಯುತ್ತಮವಾದಂತಹ ಇಬಾದತ್ತಾಗಿದೆ ನಮಾಜ್. ಫರ್ಲ್ ಕರ್ಮಗಳ ಪೈಕಿ ಶ್ರೇಷ್ಠವಾದಂತಹ ಕರ್ಮ ಅದು ಫರ್ಲ್ ನಮಾಜ್ ಆಗಿದೆ. ಅದೇ ರೀತಿ ಸುನ್ನತ್ ಕರ್ಮಗಳ ಪೈಕಿ, ಸತ್ಕರ್ಮಗಳ ಪೈಕಿ ಅತ್ಯಂತ ಶ್ರೇಷ್ಠವಾದಂತಹ ಸತ್ಕರ್ಮ ಸುನ್ನತ್ ನಮಾಜ್ ಆಗಿದೆ. ಸುನ್ನತ್ ನಮಾಜ್ ನಿಯಮಗೊಳಿಸಲು ಕಾರಣ ಎರಡು ಕಾರಣವಿವೆ. ಒಂದನೆಯದು ಯುಕಮ್ಮಿಲ ನಕ್ಸಲ್ ಫರಾಯಿಲ್, ಫರ್ಲುಗಳಲ್ಲಿ ಬರುವಂತಹ ಕುಂದು ಕೊರತೆಗಳನ್ನು ಪರಿಪೂರ್ಣಗೊಳಿಸಲು ಬೇಕಾಗಿ, ಅಂದರೆ ಫರ್ಲುಗಳಲ್ಲಿ ಬಂದಂತಹ ಕೊರತೆಗಳನ್ನು, ನ್ಯೂನ್ಯತೆಗಳನ್ನು ಸುನ್ನತ್ ಅದರ ಭಾಗಕ್ಕೆ ನಿಂತು ಅದು ಪರಿಪೂರ್ಣತೆ ಉಂಟು ಮಾಡುತ್ತೆ. ಯುಕಮ್ಮಿಲ ಪರಿಪೂರ್ಣಗೊಳಿಸಲು ಬೇಕಾಗಿ ಆಗಿದೆ ನಕ್ಸಲ್ ಫರಾಯಿಲಿ, ಫರ್ಲುಗಳ ಕೊರತೆಗಳನ್ನು ಒಂದು. ಎರಡನೆಯ ಪಾಯಿಂಟ್, ಒಲಿಯಕೂಮ ಫಿಲ್ ಆಖಿರತಿ ಮಕಾಮ ಮಾ ಫಾತ ಮಿನ್ಹಾ ಬಿഉದರಿನ್, ಕಾರಣದೊಂದಿಗೆ, ಕಾರಣ ನಿಮಿತ್ತ ನಷ್ಟ ಹೊಂದಿದಂತಹ ನಮಾಜಾಗಲಿ, ಫರ್ಲು ನಮಾಜಾಗಲಿ ಅಥವಾ ಕಡ್ಡಾಯವಾದಂತಹ ಉಪವಾಸವಾಗಲಿ, ಅದು ಕಾರಣ ನಿಮಿತ್ತ ಒಬ್ಬ ವ್ಯಕ್ತಿಯಿಂದ ನಷ್ಟ ಹೊಂದಿದೆ. ಆದರೆ ಅದನ್ನು ಸಂದಾಯ ಮಾಡುವಂತಹ ಸಮಯ ಈತನಿಗೆ ಲಭಿಸಿಲ್ಲ ಎಂಬಂತಹ ಓರ್ವ ವ್ಯಕ್ತಿ ಆತ ಆ ಸಂದಾಯ ಮಾಡುವುದಕ್ಕಿಂತಲೂ ಮುಂಚೆ ಮರಣ ಹೊಂದಿದ ಎಂದಾದರೆ, ಫಿಲ್ ಆಖಿರತಿ ಮಕಾಮ ಮಾ ಫಾತ ಮಿನ್ಹಾ ಬಿഉದರಿನ್, ಕಾರಣದೊಂದಿಗೆ ನಷ್ಟ ಹೊಂದಿದಂತಹ ಈ ಸತ್ಕರ್ಮಗಳ ಸಾಲಿನಲ್ಲಿ, ಸ್ಥಾನದಲ್ಲಿ ಈ ಸುನ್ನತ್ ನಮಾಜ್ ಬಂದು ನಿಲ್ಲುತ್ತೆ. ಈ ಎರಡು ಕಾರಣ ನಿಮಿತ್ತವಾಗಿದೆ ಸುನ್ನತ್ ನಮಾಜನ್ನು ಅಲ್ಲಾಹನು, ಸುನ್ನತನ್ನು ಅಲ್ಲಾಹನು ನಿಯಮಗೊಳಿಸಿದ್ದು. ಸುನ್ನತ್ ನಮಾಜ್ ಎರಡು ವಿಧ, ಒಂದು ಮುತ್ಲಕ್, ಎರಡನೆಯದು ಮುಕಯ್ಯದ್. ಮುತ್ಲಕ್ ಎಂದರೆ ಅದಕ್ಕೆ ಸಮಯಾವಕಾಶವಿಲ್ಲ, ಅದಕ್ಕೆ ಕಾರಣಗಳಿಲ್ಲ. ಒಂದು ರಕಾತ್ ಅದರಲ್ಲಿ ಕನಿಷ್ಠ.
ಗರಿಷ್ಠ ಎಷ್ಟು ಬೇಕಾದರೂ ನಮಾಜ್ ಮಾಡಬಹುದು. ಆದರೆ ಎರಡು ಎರಡು ರಕಾತ್ ನಮಾಜ್ ಮಾಡುವ ಮೂಲಕ, ಅಂದರೆ ಎರಡು ರಕಾತ್ ನಮಾಜ್ ಮಾಡಿ ಸಲಾಂ ಹಾಕುವ ಮೂಲಕ ನಂತರ ಎರಡು ರಕಾತ್ ನಮಾಜ್ ಮಾಡುವುದು, ಆ ಮೂಲಕವಾಗಿದೆ ಶ್ರೇಷ್ಠ. ಅರ್ಥ ಆಯಿತು ಎಂದು ಭಾವಿಸುತ್ತೇನೆ. ಎರಡನೆಯದು ಮುಕಯ್ಯದ್. ಮುಕಯ್ಯದ್ ಎಂದರೆ ಸಮಯ ಬಂಧಿತವಾದಂತಹ ನಮಾಜ್ ಅಥವಾ ಇನ್ನಿತರ ಕಾರಣಗಳಿಂದ ನಿಶ್ಚಿತವಾದಂತಹ ಕಾರಣಗಳಿರುವಂತಹ ನಮಾಜ್. ಫಾರ್ ಎಕ್ಸಾಂಪಲ್ ಹೇಳುವುದಾದರೆ, ಉದಾಹರಣೆಗೆ ಪೆರ್ನಾಲ್ ನಮಾಜ್, ಅದು ಪೆರ್ನಾಲ್ನಿಂದ ಮಾತ್ರ. ಪೆರ್ನಾಲ್ ಎಂಬಂತಹ ಒಂದು ಕಾರಣವಿದೆ, ಪೆರ್ನಾಲ್ ಎಂಬಂತಹ ಒಂದು ಸಮಯವಿದೆ. ಅದೇ ರೀತಿ ರವಾತಿಬ್ ನಮಾಜುಗಳು, ಅದಕ್ಕೂ ಒಂದು ಮುಂಚೆ, ಫರ್ಲಿನ ಮುಂಚೆ, ಫರ್ಲಿನ ನಂತರ ಎಂಬಂತಹ ಒಂದು ಕಾರಣಗಳೂ ಕೂಡ ಇದೆ. ಬೇರೊಂದು ವಿಚಾರವೇ, ಈ ಮುಕಯ್ಯದ್ ಎರಡು ವಿಧವಿದೆ ಇದೆ. ಮುಕಯ್ಯದ್ ಎರಡು ವಿಧ ಅಂದರೆ ಜಮಾತು ಸುನ್ನತ್ತಿರುವಂತಹದ್ದು ಒಂದು, ಜಮಾತು ಸುನ್ನತ್ತಿಲ್ಲದಂತಹದ್ದು ಒಂದು. ಹೀಗೆ ಮುಕಯ್ಯದು ಕೂಡ ಎರಡು ವಿಧ ಇವೆ. ಜಮಾತು ಸುನ್ನತ್ತಿರುವಂತಹ ನಮಾಜ್ ಆಗಿದೆ ಪೆರ್ನಾಲ್ ನಮಾಜ್ ಉದಾಹರಣೆಗೆ. ಜಮಾತು ಸುನ್ನತ್ತಿಲ್ಲದ ನಮಾಜ್ ಉದಾಹರಣೆಗೆ ಹೇಳುವುದಾದರೆ ರವಾತಿಬ್ ನಮಾಜ್. ಅಲ್ಲಾಹನು ಸುನ್ನತಾದಂತಹ ಕರ್ಮವನ್ನು ಅತ್ಯಧಿಕವಾಗಿ ನಿರ್ವಹಿಸುವವರ ಪೈಕಿ ನಮ್ಮೆಲ್ಲರನ್ನು ಅಲ್ಲಾಹನು ಸೇರಿಸಲಿ. ಇನ್ಶಾ ಅಲ್ಲಾಹ್ ಬರುವ ದಿವಸಗಳಲ್ಲಿ ಸುನ್ನತ್ ನಮಾಜಿನ ಕುರಿತಾದಂತಹ ಎಕ್ಸ್ಪ್ಲನೇಷನ್ ಹೇಳಲು ಇಚ್ಛಿಸುತ್ತೇನೆ. ಅಲ್ಲಾಹನು ತೌಫೀಕ್ ನೀಡಲಿ. ಅಲ್ಲಾಹನು ನಮ್ಮೆಲ್ಲರ ಸತ್ಕರ್ಮಗಳನ್ನು ಸ್ವೀಕರಿಸಲಿ. ಬಿಫದ್ಲಿ ಸಲ್ಲಲ್ಲಾಹು ಅಲಾ ಸಯ್ಯಿದಿನಾ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅಲ್ಲಾಹುಮ್ಮ ಸಲ್ಲಿ ಅಲಾ ಸಯ್ಯಿದಿನಾ ಮುಹಮ್ಮದ್ ಯಾ ರಬ್ಬಿ ಸಲ್ಲಿ ಅಲೈಹಿ ವಸಲ್ಲಂ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.